ನಮಸ್ಕಾರ. ಮತ್ತೊಂದು ವಿಷಯ ತೆಗೆದುಕೊಂಡು ಬಂದಿದ್ದೀನಿ ಮಾತಾಡೋದಕ್ಕೆ. ಎಂದಿನಂತೆ ತಮ್ಮಲ್ಲಿ ಪ್ರಾರ್ಥನೆ, ಯಾರ್ಯಾರು ನನ್ನ ವಿಡಿಯೋಗಳನ್ನು ನೋಡ್ತಾ ಇದ್ದೀರಾ ಮತ್ತು ಮೆಚ್ಕೊಳ್ತಾ ಇದ್ದೀರಾ, ದಯಮಾಡಿ ಅವುಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ಗಳಾಗಿಲ್ಲ, ಸಬ್ಸ್ಕ್ರೈಬರ್ಗಳಾಗಿ ಆ ಬಟನ್ ಒತ್ತೋದ್ರ ಮೂಲಕ. ಇವತ್ತಿನ ವಿಷಯ ನಾ ತಂದಿರತಕ್ಕಂಥದ್ದು, ಒಂದು ದಾಖಲೆಯನ್ನು ಕೋರ್ಟಿನ ಮುಂದೆ ಹೇಗೆ ಸಾಬೀತು ಮಾಡಬೇಕು, ಯಾವ ರೀತಿ ಸಾಬೀತು ಮಾಡಬೇಕು ಅನ್ನೋದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ. ಗೊತ್ತಿದೆ, ನೀವು ಬೇರೆ ಬೇರೆ ಕಾರಣಕ್ಕೆ ದಾವಾಗಳನ್ನು ಹಾಕ್ತೀರಾ, ಗೊತ್ತಾಯ್ತಾ? ಆಗ ನೀವು ಎಲ್ಲ ಕೇಸ್ಗಳಲ್ಲೂ, ಗೊತ್ತಾಯ್ತಾ, ಬರೀ ಬಾಯಿ ಮಾತಿನ ಸಾಕ್ಷ್ಯದಿಂದಲೇ ನೀವು ಕೇಸನ್ನು ಗೆಲ್ಲಕ್ಕಾಗಲ್ಲ. ಕೇಸ್ಗೆ ದಾಖಲೆಗಳು ಬೇಕಾಗತ್ತೆ. ಅದು ವಿಲ್ ಇರ್ಬೋದು, ಸೇಲ್ ಡೀಡ್ ಇರ್ಬೋದು, ಗಿಫ್ಟ್ ಡೀಡ್ ಇರ್ಬೋದು, ಪಾರ್ಟಿಷನ್ ಡೀಡ್ ಇರ್ಬೋದು, ಪ್ರಾಮಿಸರಿ ನೋಟ್ ಇರ್ಬೋದು, ಯಾವುದೇ ಇರ್ಬೋದು. ಸಂದರ್ಭಕ್ಕೆ ತಕ್ಕಂತೆ ನೀವು ದಾಖಲೆ, ನಿಮ್ಮ ಕೇಸನ್ನು ಪ್ರೂವ್ ಮಾಡೋದಕ್ಕೆ, ಸಾಬೀತು ಮಾಡೋಕ್ಕೆ ದಾಖಲೆಗಳನ್ನು ಹಾಕಬೇಕು, ಗೊತ್ತಾಯ್ತಾ? ಆಗ ನೀವು ಪ್ರೂವ್ ಮಾಡ್ತಕ್ಕಂಥ ಒಂದು ನಿಟ್ಟಿನಲ್ಲಿ ಒಂದು ಹೆಜ್ಜೆ ಇಟ್ಟಂಗೆ, ಅದಕ್ಕೆ ಸಂಬಂಧಪಟ್ಟಂಗೆ ಮಾತಾಡ್ತೇನೆ. ಈಗ ಉದಾಹರಣೆಗೆ ನೀವು ಒಂದು ವಿಲ್ಲನ್ನು ಸಾಬೀತು ಮಾಡಬೇಕು ಅಂತ ಇಟ್ಕೊಳ್ಳಿ. ಕೋರ್ಟಿನ ಮುಂದೆ ಹಾಕಿದ್ದೀರಪ್ಪ, ಡಿಸ್ಪ್ಯೂಟ್ ಇದೆ, ಗೊತ್ತಾಯ್ತಾ? ಕೋರ್ಟಿನ ಮುಂದೆ ನೀವು ವಿಲ್ ಹಾಕಬೇಕಾದ್ರೆ ವಿಲ್ಲಿನ ಒರಿಜಿನಲ್ ಪ್ರತಿಯನ್ನು ಹಾಕಬೇಕು, ಗೊತ್ತಾಯ್ತಾ? ಒರಿಜಿನಲ್ ಪ್ರತಿ ಹಾಕಿ ಅದರಲ್ಲಿ ಯಾರು ವಿಲ್ ಬರೆದಿದ್ದಾರೆ ಅಂತ ಹೇಳಿ ಅದು ವಿಷಯಗಳನ್ನೆಲ್ಲ ಹೇಳಿ, ಆ ಯಾರು ಬರೆದ್ಯಾರೋ ವಿಲ್ಲನ್ನು ಅವರ ಸಹಿಯನ್ನು ಗುರುತಿಸ್ಬೇಕು. ಎಕ್ಸಿಬಿಟ್ ಅಂತ, ಈಗ ಸಪೋಸಿಂಗ್ ವಿಲ್ಲಿಗೆ ಎಕ್ಸಿಬಿಟ್ P1 ಅಂತ ಮಾಡ್ತಾರೆ ಅಂತ ಇಟ್ಕೊಳ್ಳಿ. ಆಗ P1A ಇದೆಯಲ್ಲ, ಆ ಬರೆದವ್ರ ಸಿಗ್ನೇಚರ್, ಗೊತ್ತಾಯ್ತಾ? ಮತ್ತಲ್ಲಿ ಅಟೆಸ್ಟಿಂಗ್ ವಿಟ್ನೆಸ್ ಇರ್ತಾರೆ, ಸಾಕ್ಷಿಗಳು, ಅವರ ಸಹಿಗಳನ್ನು ಮಾರ್ಕ್ ಮಾಡಬೇಕಾಗತ್ತೆ, ಗೊತ್ತಾಯ್ತಾ? 1B 1C ಅಂತ ಬೇಕಾದ್ರೆ ಮಾಡ್ಬೋದು, ಗೊತ್ತಾಯ್ತಾ? ಮತ್ತು ಅದನ್ನು ಸಾಬೀತು ಮಾಡ್ಬೇಕಾದ್ರೆ ಮತ್ತು ಎರಡನೇದಾಗಿ ಆ ವಿಲ್ಲಿನಲ್ಲಿ ಸೈನ್ ಮಾಡಿದಾರಲ್ಲ ಅಟೆಸ್ಟಿಂಗ್ ವಿಟ್ನೆಸ್ಸು, ಅವರ ಪೈಕಿ ಒಬ್ಬರನ್ನಾದರೂ ನೀವು ಕರ್ಕೊಂಬಂದು ಕೋರ್ಟಿನ ಮುಂದೆ ನಿಲ್ಲಿಸಿ ವಿಚಾರಣೆ ಮಾಡಬೇಕು. ಹೌದು, ಇಂಥ ದಿವಸ ನಾವು ಹೋಗಿದ್ದೆ, ಇಂಥ ದಿವಸ ವಿಲ್ ಬರೆದ್ರವರು ನಮ್ಮ ಎದುರಿಗೆ, ಇಂಥ ತಾರೀಕು ಇಷ್ಟೊತ್ತಿಗೆ ಯಾರು ಬರೆದ್ರು, ಯಾರ್ಯಾರಿದ್ದರು ಇತ್ಯಾದಿಗಳನ್ನು ಹೇಳಬೇಕಾಗತ್ತೆ. ಇದ್ರ ಮೂಲಕ ನೀವು ಒಂದು ಕೋರ್ಟ್, ಒಂದು will execute ಆದ, ವಿಲ್ಲು ಹುಟ್ಟಿದ ಬಗ್ಗೆ, ವಿಲ್ಲು ಜಾರಿಯಾದ ಬಗ್ಗೆ, ವಿಲ್ಲು ಬರೆಯಲ್ಪಟ್ಟ ಬಗ್ಗೆ ಒಂದು ಸಾಬೀತು ಮಾಡ್ತಕ್ಕಂಥ ಕ್ರಮ ಇದು, ಗೊತ್ತಾಯ್ತಾ? ಅದೇ ರೀತಿ ಬೇರೆ ಬೇರೆ ಯಾವುದ್ಯಾವ ಡಾಕ್ಯುಮೆಂಟ್ಗಳಿದೆ, ಆ ಡಾಕ್ಯುಮೆಂಟ್ಗಳ ಒರಿಜಿನಲ್ ಪ್ರತಿ ಏನಿರುತ್ತೆ, ಸೇಲ್ ಡೀಡ್ ಇರ್ಬೋದು, ಗಿಫ್ಟ್ ಡೀಡ್ ಇರ್ಬೋದು, ಅಗ್ರಿಮೆಂಟ್ ಫಾರ್ ಸೇಲ್ ಇರ್ಬೋದು, ಪ್ರಾಮಿಸರಿ ನೋಟ್ ಇರ್ಬೋದು, ಅದನ್ನೆಲ್ಲ ಒರಿಜಿನಲ್ಲು ಪ್ರತಿ ಕೋರ್ಟಿನ ಮುಂದೆ ಹಾಜರು ಮಾಡಬೇಕಾಗತ್ತೆ. ಅಲ್ಲಿ ಆಯಾ ಸೈನ್ಗಳನ್ನು ಒಂದು ನೀವು ಗುರುತಿಸ್ಬೇಕಾಗತ್ತೆ. ಮತ್ತು ಅಟೆಸ್ಟಿಂಗ್ ವಿಟ್ನೆಸ್ ಒಬ್ಬರನ್ನ ನೀವು ಎಕ್ಸಾಮಿನೇಷನ್ ಮಾಡಬೇಕಾಗತ್ತೆ, ವಿಚಾರಣೆ ಮಾಡಬೇಕಾಗತ್ತೆ. ಆಗ ಆ ದಾಖಲೆಯನ್ನು ನೀವು ಸಾಬೀತು ಮಾಡಿದ ಹಾಗಾಗತ್ತೆ. ಕಾನೂನು ದೃಷ್ಟಿಯಲ್ಲಿ ಇದು ಈ ದಾಖಲೆಯನ್ನು ಇಂಥವರು ಸಾಬೀತು ಮಾಡಿದ್ದಾರೆ ಅನ್ನೋ ತೀರ್ಮಾನಕ್ಕೆ ಕೋರ್ಟ್ ಬರಬೇಕಾಗತ್ತೆ. ಮತ್ತು ಒಂದು ವೇಳೆ ಒರಿಜಿನಲ್ ಪ್ರತಿ ಇಲ್ಲಪ್ಪ, ಯಾವುದೋ ಪಬ್ಲಿಕ್ ಡಾಕ್ಯುಮೆಂಟು ನೀವು ರಿಜಿಸ್ಟರ್ ಮಾಡಿದ್ದೀರಾ, ಗೊತ್ತಾಯ್ತು, ಸಬ್ ರಿಜಿಸ್ಟರ್ ಆಫೀಸಲ್ಲಿದೆ, ಅದರ ಸರ್ಟಿಫೈಡ್ ಕಾಪಿ ತೊಗೊಂಬಂದು ನೀವು ಮಾರ್ಕ್ ಮಾಡ್ಬೋದು, ಪ್ರೊಡ್ಯೂಸ್ ಮಾಡ್ಬೋದು, ಗೊತ್ತಾಯ್ತಾ? ಯಾವುದು ಒರಿಜಿನಲ್ ಕಳೆದೋಗಿದೆ ಅಥವಾ ನಾಶವಾಗಿದೆ, ಅದು ಎಲ್ಲೋ ಪ್ರೊಡ್ಯೂಸ್ ಮಾಡಿದ್ವಿ ತರೋಕ್ಕಾಗೋದಿಲ್ಲ ಅಂತ ಸಮನ್ ಮಾಡ್ಕೋಬೋದು.
ಅದಾಗ ಸಾಧ್ಯವಿಲ್ಲದೆ ಹೋದರೆ ಸರ್ಟಿಫೈಡ್ ಕಾಪಿ ಹಾಕ್ಬೋದು, ಪಬ್ಲಿಕ್ ಡಾಕ್ಯುಮೆಂಟು, ಗೊತ್ತಾಯ್ತಾ? ಸರ್ಟಿಫೈಡ್ ಕಾಪಿ ಹಾಕೋದ್ರ ಮೂಲಕನೂ ಕೂಡ ನೀವು ಅದನ್ನು ಸಾಬೀತು ಮಾಡ್ಬೋದು. ಕೋರ್ಟ್ ಒಪ್ಕೊಳ್ಳುತ್ತೆ, ಎವಿಡೆನ್ಸ್ ಆ್ಯಕ್ಟಲ್ಲೂ ಅದಕ್ಕೆ ಪ್ರೊವಿಷನ್ ಇದೆ, ಗೊತ್ತಾಯ್ತು? ಸೆಕೆಂಡ್ರಿ ಎವಿಡೆನ್ಸ್ ಅಂತ ಹೇಳ್ತೀವಿ ನಾವು. ಮತ್ತು ಮೂರನೇದಾಗಿ ನೀವು ಈ ಫೋಟೋ ಕಾಪಿ ಅಂದರೆ ಛಾಯಾಪ್ರತಿ ಅಂತೇನು ಹೇಳ್ತೀವಿ, ಅಥವಾ ಈ ಜೆರಾಕ್ಸ್ ಕಾಪಿನ ಅದನ್ನು ಹಾಜರು ಮಾಡೋಕ್ಕೆ ಬರೋಲ್ಲ. ಹಾಜರು ಮಾಡಿದರೂ ಅದನ್ನು ಎಕ್ಸಿಬಿಟ್ ಅಂದರೆ ಮಾರ್ಕ್ ಮಾಡೋಕ್ಕೆ ಬಿಡಲ್ಲ, ಬರಲ್ಲ. ಯಾಕಂದರೆ ಎದುರುಗಡೆ ಪಾರ್ಟಿ ತಕರಾರು ಮಾಡ್ತಾರೆ. ತಕರಾರು ಮಾಡಿದಾಗ ಕೋರ್ಟು ಅದನ್ನು ಮಾರ್ಕ್ ಮಾಡೋಕ್ಕೆ ಬಿಡೋಕ್ಕೆ ಬರಲ್ಲ. ಮತ್ತು ಆದ್ದರಿಂದ ಜೆರಾಕ್ಸ್ ಕಾಪಿಲಿರ್ತಕ್ಕಂಥ ಏನು ವಿಷಯ ಇದೆ ಅದನ್ನು ಸಾಬೀತು ಮಾಡೋದು ಭಾಳ ಕಷ್ಟದ ವಿಚಾರ, ಮಾಡೋಕ್ಕೆ ಸಾಧ್ಯವಾಗೋಲ್ಲ ಅಂತಲೇ ತಿಳ್ಕೊಬೇಕಾಗುತ್ತೆ. ಆದ್ದರಿಂದ ಮತ್ತು ಇನ್ನೊಂದು ಸಂದರ್ಭ ಎದುರಾಗುತ್ತೆ, ಏನಂದರೆ ಒಂದು ಡಾಕ್ಯುಮೆಂಟ್ ಹಾಜರು ಮಾಡ್ತೀರಾ, ಅಲ್ಲಿ ಯಾರು ಬರೆದಿದ್ದಾರೆ ಅದನ್ನು ಹೇಳ್ತೀರಾ, ಮಾರ್ಕ್ ಮಾಡ್ತೀರಾ, ಮತ್ತು ಸಾಕ್ಷಿಗಳು ಅಟೆಸ್ಟಿಂಗ್ ವಿಟ್ನೆಸ್ ಯಾರಿದ್ದಾರೆ ಅವರು ಮಾರ್ಕ್ ಮಾಡ್ತೀರಾ, ಮತ್ತು ಅವ್ರನ್ನ ಎಕ್ಸಾಮಿನೇಷನ್ ವಿಚಾರಣೆ ಮಾಡ್ತೀರಾ ಸಾಕ್ಷಿಯಾಗಿ. ನಾನು ಇಂಥ ತಾರೀಕಿನಲ್ಲಿ ಇಂಥ ವಿಲ್ ಬರೆಯೋದನ್ನು ನೋಡಿದೆ, ಇದು ಅದು ದಾನಪತ್ರ ಬರೆದು ನೋಡಿದೆ, ನನ್ನ ಎದುರಿಗೆ ಬರೆದ್ರು, ನನ್ನ ಎದುರಿಗೆ ಸೈನ್ ಮಾಡಿದ್ರು, ನನ್ನ ಎದುರಿಗೆ ರಿಜಿಸ್ಟರ್ ಆಯಿತು, ನಾನು ಸೈನ್ ಮಾಡಿದೆ, ಇನ್ನೊಬ್ಬರು ಸೈನ್ ಮಾಡಿದ್ದಾರೆ ಸಾಕ್ಷಿಗಳಾಗಿ ಅಂತ ಹೇಳ್ತಾರೆ. ಆದರೆ ಯಾವುದೋ ಒಂದು ಡಾಕ್ಯುಮೆಂಟ್, ಹೌದಾ, ಅದಕ್ಕೆ ಆ ಯಾವ ಸಹಿ ಇದೆ ಅದು ಅವ್ರದ್ದಲ್ಲ ಅಂತ ಹೇಳ್ತಾರೆ ಎದುರುಗಡೆ ಪಾರ್ಟಿ. ಆ ಸಹಿಯನ್ನೇ ತಕರಾರು ಮಾಡ್ತಾರೆ, ಗೊತ್ತಾಯ್ತಾ? ಡಿಸ್ಪ್ಯೂಟ್ ಮಾಡ್ತಾರೆ. ಆಗ ಪ್ರೂವ್ ಮಾಡ್ತಕ್ಕಂಥದ್ದು ಹೇಗೆ, ಗೊತ್ತಾಯ್ತಾ? ಆಗ ಆ ವ್ಯಕ್ತಿ ಬದುಕಿದ್ರೆ ಅವರ ಸಹಿಯನ್ನು ಕೋರ್ಟಿನ ಮುಂದೆ ಮೂರು ಯಾವುದಕ್ಕೆ ಸಹಿಯನ್ನು ತಗೊಂಡು ಆ ಬೇರೆ ಕಡೆ ಇರ್ತಕ್ಕಂಥ ಇನ್ನೆರಡು ಡಾಕ್ಯುಮೆಂಟನ್ನು ತಗೊಂಡು ಇದನ್ನು ಸೇರಿಸಿ ಕೋರ್ಟಿನ ಮುಖಾಂತರ ನೀವು FSLಗೆ ವಿಧಿವಿಜ್ಞಾನ ಲ್ಯಾಬ್ರೇಟರಿ ಇದೆಯಲ್ಲ ಅಲ್ಲಿ ಕಳಿಸ್ಬೇಕಾಗತ್ತೆ. FSL ಅವರು ಟೆಸ್ಟ್ ಮಾಡಿ ಇದು ಇವರು ಮೂರೂ ಕಡೆ ಇರ್ತಕ್ಕಂಥ ಸಹಿ ಒಬ್ರದ್ದೇ ಅಂತ ಹೇಳಬೇಕಾಗತ್ತೆ. ಆಗ ಅವರು ನಿಮಗೆ ಸಕಾರಾತ್ಮಕವಾದ ವರದಿ ಕೊಟ್ಟರೆ ಹೌದು ಈ ಮೂರು ಸಹಿ ಒಬ್ರದ್ದೇ ಅಂದರೆ ಆಗ ನೀವು ಸಾಬೀತು ಮಾಡ್ದಂಗೆ ಆಗುತ್ತೆ. ಇಲ್ದವ್ರು ಭಾಳ ಕಷ್ಟ ಆಗುತ್ತೆ. ಇದು ಬೇಕಾದಷ್ಟು ಪ್ರಕರಣಗಳಾಗತ್ತೆ. ನೀವು ಒರಿಜಿನಲ್ಲು ಹಾಜರು ಮಾಡ್ತೀರಾ, ಆದರೆ ಸಹಿ ಅವ್ರದ್ದೆಲ್ಲ ಅಂದ್ಬಿಡ್ತಾರೆ, ಒಪ್ಕೊಳ್ಳಲ್ಲಪ್ಪ. ಆಗ ಈ ರೀತಿ ಸಹಿ ಮಾಡಬೇಕಾಗತ್ತೆ. ಈಗ ಆ ವ್ಯಕ್ತಿ ಯಾರು ಸೈನ್ ಮಾಡಿದಾರೋ ಅವ್ರು ಬದುಕಿದ್ರೆ ಅವ್ರನ್ನ ಬೇಕಾದ್ರೆ ಕೋರ್ಟಿನ ಮುಂದೆ ಕರೆಸಿ ಅವ್ರು ಸಹಿ ತೊಗೊಂಡು, ವಿಟ್ನೆಸ್ ಆಗಿ ಕರೆಸಿ ಅವ್ರು ಸಹಿ ತೊಗೊಂಡು, ಗೊತ್ತಾಯ್ತಾ? ಆಗ ಅದನ್ನು ನೀವು ಯಾವ ಡಾಕ್ಯುಮೆಂಟನ್ನು ಸಾಬೀತು ಮಾಡಬೇಕು ಅದ್ರ ಸಹಿತ FSL ಕಳಿಸ್ಬೋದು. ಈ ತೀರೋಗ್ಬಿಟ್ಟಿರ್ತಾರಪ್ಪ ಯಾರೋ ಒಬ್ಬರು ವ್ಯಕ್ತಿ, ಅವರು ಸೈನ್ ಪ್ರೂವ್ ಮಾಡಬೇಕು, ಎದುರುಗಡೆ ಅವ್ರು ತಕರಾರು ಮಾಡ್ತಾರೆ. ಏನು ಮಾಡ್ತೀರಾ? ಆ ತೀರಿ ಹೋಗಿರ್ತಕ್ಕಂಥ ವ್ಯಕ್ತಿ ಎಲ್ಲೆಲ್ಲೋ ಸಹಿ ಮಾಡಿರ್ತಾರೆ, 2-3 ಡಾಕ್ಯುಮೆಂಟ್ ಎಲ್ಲೋ ಯಾವುದೋ ಬೇಕಾದ್ರೆ ಪತ್ರಗಳು ಸಿಗ್ತವೆ, ಯಾವುದೋ ಲೆಟರ್ ಬರೆದಿರ್ಬೋದು, ಅಥವಾ ಯಾವುದೋ ದಾಖಲೆ ಸಹಿ ಮಾಡಿರ್ಬೋದು, ಎಲ್ಲ ಸಾಕ್ಷಿಯಾಗಿ ಸೈನ್ ಮಾಡಿರ್ಬೋದು, ಅಥವಾ ಬೇರೆ ಯಾವುದೋ ಪತ್ರವನ್ನು ರಿಜಿಸ್ಟರ್ ಮಾಡಿರ್ಬೋದು ಅವ್ರು ಬರ್ಕೊಟ್ಟು. ಆ ಪತ್ರದ ಪ್ರತಿಗಳನ್ನು ತಗೊಂಡು ನೀವು, ಗೊತ್ತಾಯ್ತಾ, ಕೋರ್ಟಿನ ಮುಂದೆ ಹಾಜರು ಮಾಡಿ ಕೋರ್ಟಿನ ಮೂಲಕ ನೀವು ಡಿಸ್ಪ್ಯೂಟ್ ಮಾಡ್ತಾ ಇರ್ತಕ್ಕಂಥ ಡಾಕ್ಯುಮೆಂಟಿನ ಸಹಿ ಮತ್ತು ನೀವು ತಂದಿರ್ತಕ್ಕಂಥ ಬೇರೆ ಬೇರೆ ಕಡೆ ಸೈನ್ ಮಾಡಿರ್ತಾರಲ್ಲ ಅದೆಲ್ಲವನ್ನೂ ಒಟ್ಟಿಗೆ FSL ಕಳಿಸಿ ಅದನ್ನು ಪ್ರೂವ್ ಮಾಡಬೇಕಾಗತ್ತೆ. ಈ ರೀತಿಯಲ್ಲಿ ನೀವು ದಾಖಲೆಗಳನ್ನು ಪ್ರೂವ್ ಮಾಡಬೇಕಾಗತ್ತೆ. ದಾಖಲೆಗಳನ್ನು ಪ್ರೂವ್ ಮಾಡಬೇಕಾದ್ರೆ ಎದುರುಗಡೆ ಅವ್ರು ಒಪ್ಪಿದರೆ ಪರವಾಗಿಲ್ಲ, ಇಲ್ದವ್ರು ಏನಾಗುತ್ತೆ, ನಿಮಗೆ ತೊಂದರೆ ಆಗುತ್ತೆ. ಆವಾಗ ನೀವು ಏನು ಮಾಡಬೇಕಾಗತ್ತೆ, ಆ ಸಹಿಯನ್ನು ಸಾಬೀತು ಮಾಡುವಂಥ ಒಂದು ಜವಾಬ್ದಾರಿ ನಿಮ್ಮ ಮೇಲೆ ಬರುತ್ತೆ, ಅದನ್ನು ಸಹಿ ಮಾಡಬೇಕಾಗತ್ತೆ. ಈ ರೀತಿ ನೀವು ಕೋರ್ಟಿನ ಮುಂದೆ ಒಂದು ದಾಖಲೆಯನ್ನು ಸಾಬೀತು ಮಾಡ್ಬೋದು. ಸಾಬೀತು ಮಾಡೋದ್ರಲ್ಲಿ ಏನು ಹೇಳಿದೆ, ಅದರಲ್ಲಿ ಏನು ವ್ಯಕ್ತವಾಗಿದೆ, ನೀವು ಆ ದಾಖಲೆಯನ್ನು ಹಾಜರು ಮಾಡೋದ್ರ ಮೂಲಕ, ಆ ದಾಖಲೆಯನ್ನು ಸಾಬೀತು ಮಾಡೋದ್ರ ಮೂಲಕ ಏನು ಹೇಳೋಕೆ ಹೊರಟಿದ್ದೀರಾ, ಏನು ಸಾಧಿಸೋಕೆ ಹೊರಟಿದ್ದೀರಾ, ಏನು ಹಕ್ಕು ನಿಮಗೆ ಬಂದಿದೆ ಅಂತ ಹೇಳ್ತೀರಾ ಅಂತಕ್ಕಂಥದ್ದು ಕೋರ್ಟಿಗೆ ಮನವರಿಕೆ ಆಗುತ್ತೆ. ಆ ಪ್ರಕಾರವಾಗಿ ಆ ಒಂದು ದಾಖಲೆಯನ್ನು ಗಮನಿಸಿ ಪರಿಗಣಿಸಿ ಕೋರ್ಟು ಜಡ್ಜ್ಮೆಂಟ್ ನೀಡುತ್ತೆ. ಗೊತ್ತಾಯ್ತಾ? ಇದು ದಾಖಲೆಯನ್ನು ಹೇಗೆ ಸಾಬೀತು ಮಾಡಬೇಕು ಅನ್ನೋದ್ರ ಬಗ್ಗೆ ನನ್ನ ಮಾತುಗಳು. ಇಷ್ಟು ಹೇಳಿ ನಾನು ಇವತ್ತಿನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.